ಈ ಮಹಾನವಮಿ ದಸರೆಯನ್ನ ಜಾರಿಗೆ ತಂದಿದ್ದು ಒಂದನೇ ರಾಜ ಒಡೆಯರ್ರವರು. ಈ ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಕೊನೆಯ ಭಾಗದಲ್ಲಿ ಮೂವತ್ತೆಂಟು ವರ್ಷ ಇಬ್ಬರು ಮುಸ್ಲಿಂ ಸರ್ವಾಧಿಕಾರಿಗಳ ಆಡಳಿತವನ್ನು ನೋಡಬೇಕಾಯ್ತು. ರಾಜ್ಯದ ಆಡಳಿತದ ಸಂಪೂರ್ಣ ಜವಾಬ್ದಾರಿಯನ್ನ ನೆರವೇರಿಸಿದವರು, ಅದನ್ನು ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದವರು ಇಬ್ಬರು ರಾಜಮಾತೆಯರು. ಈ ಕಾರುಗಹಳ್ಳಿಯ ಪಾಳೆಗಾರನಾದಂಥ ಮಾರನಾಯಕನನ್ನ ಸದೆಬಡೆದು ಅವನನ್ನ ಕೊಂದು ಆ ಭಾಗದ ಆಧಿಪತ್ಯವನ್ನ ಸ್ಥಾಪನೆ ಮಾಡಿದವರು ಯದುರಾಯರು. ಟಿಪ್ಪುವಿನ ನಿಧನ ನಂತರ ಬ್ರಿಟಿಷರ ಅನುಮತಿಯೊಂದಿಗೆ ರಾಜಧಾನಿಯನ್ನ ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆ ಮಾಡ್ತಾರೆ. ಮಹಾರಾಜರ ಆಡಳಿತಕ್ಕಲ್ಲ, ಅವರ ಆಡಳಿತಕ್ಕೆ ಮಾತ್ರ ಬೆಂಗಳೂರು ಒಂದು ಆಡಳಿತದ ಕೇಂದ್ರವಾಯಿತು, ರಾಜಧಾನಿ ಆಯಿತು ವಿನಃ ನಮ್ಮ ಮುಮ್ಮಡಿಯವರ ನಿಜವಾದ ವಾಸ್ತವದ ಅಧಿಕಾರ ಮೈಸೂರೇ ಆಗಿತ್ತು ಅನ್ನೋದನ್ನ ನಾವು ಮರಿಬಾರದು. ಯುರೋಪಿಯನ್ ದರ್ಬಾರ್ ಅಂತಾನೆ ನಾವು ಹೇಳ್ತೀವಿ, ಅದೆಲ್ಲದಕ್ಕೂ ಕಾರಣ ನಾಲ್ವಡಿ ಮಹಾರಾಜರು. ವಿಜಯನಗರ ಸಾಮ್ರಾಜ್ಯ ತಾಳಿಕೋಟೆ ಕದನದ ನಂತರ ಅವನತಿಯಾದಾಗ ನಮ್ಮ ಇತಿಹಾಸ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ರಾಜಕೀಯವನ್ನ ಮತ್ತೆ ಹಿಡಿದಿಟ್ಟವ್ರು ಯಾರು ಅಂದ್ರೆ ಇವೇ ಸಣ್ಣ ಪುಟ್ಟ ಪಾಳೆಪಟ್ಟುಗಳು. ಅದು ಚಿತ್ರದುರ್ಗದ ಪಾಳೆಗಾರರು ಆಗಿರ್ಬೋದು, ಐದನೇ ಮದಕರಿ ನಾಯಕ one of the best example ಉದಾಹರಣೆ ಕೊಡ್ಬೋದು. ಕೆಳದಿಯ ನಾಯಕ ಮನೆತನದವರು ಶಿವಪ್ಪ ನಾಯಕನ ನಾವು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು. ಬಹುಶಃ ಮೈಸೂರು ಮಹಾರಾಜರ ಕಾಲದಲ್ಲಿ ಮಾಡದೇ ಇರುವಂಥ ಕಂದಾಯ, ವೈಜ್ಞಾನಿಕ ಕಂದಾಯದ ಸುಧಾರಣೆ ತಂದವನೇ ಶಿವಪ್ಪ ನಾಯಕ. ಕೆಳದಿ ರಾಜ ಮನೆತನದ ಮೂಲಕ ಗುರುತಿಸ್ಕೊಳ್ತಾರೆ. ಅದೇ ಕೊಡಗಿನ ಒಂದು ಆಡಳಿತವನ್ನು ನಾವು ನೋಡ್ಬೋದು. ಇನ್ನೊಂದು ಕಡೆ ನಾವು ಯಲಹಂಕದ ನಾಡಪ್ರಭುಗಳು, ಒಂದನೇ ಕೆಂಪೇಗೌಡ, ಎರಡನೇ ಕೆಂಪೇಗೌಡ, ಮೂರನೇ ಕೆಂಪೇಗೌಡ, ಒಂದು ಕಡೆ ಅವರು ಬೆಂಗಳೂರನ್ನ ಕಟ್ಟುವಂಥ ಪ್ರಯತ್ನವನ್ನು ಮಾಡ್ತಾರೆ. ಇನ್ನೊಂದು ಕಡೆ ಈ ಮಹಿಷಮಂಡಲದ ಈ ಭೂಭಾಗವನ್ನು ಸುರಕ್ಷಿತವಾಗಿಟ್ಕೊಂಡು, ಒಂದು ಕಡೆ ಮೊಘಲರ ದಾಳಿಗಳಿಂದಲೂ ಸುರಕ್ಷಿತವಾಗಿಟ್ಕೊಳ್ಬೇಕು, ಒಂದು ಕಡೆ ಮರಾಠರಿಂದ ಇದನ್ನು ಉಳಿಸ್ಕೊಳ್ಬೇಕು, ಇನ್ನೊಂದು ಕಡೆ ಈ ಕಡೆ ಬಂದರೆ ಆದಿಲ್ ಶಾಹಿಗಳಿಂದ ಒಂದು ಕಡೆ ಮನೆತನವನ್ನು ಉಳಿಸ್ಕೊಳ್ಬೇಕು. ಎಲ್ಲ ಕಡೆನೂ ಕೂಡ ಥ್ರೆಟ್ಟು, ಅಪಾಯಗಳು, ಆತಂಕಗಳಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಈ ಮಧ್ಯಕಾಲ ಮತ್ತು ಆಧುನಿಕ ಯುಗದಲ್ಲಿ ಅತ್ಯಂತ ತಾಳ್ಮೆಯಿಂದ, ಅತ್ಯಂತ ಜಾಣ್ಮೆಯಿಂದ, ರಾಜತಾಂತ್ರಿಕ ಬುದ್ಧಿವಂತಿಕೆಯಿಂದ ನಮ್ಮ ಮೈಸೂರನ್ನು ಜೋಪಾನವಾಗಿ ಕಾಪಾಡಿಕೊಂಡು ಐನೂರ ನಲವತ್ತೆಂಟು ವರ್ಷ ನಮ್ಮ ಒಡೆಯರ್ಗಳ ಆಡಳಿತ ನಿಜಕ್ಕೂ ಸಾರ್ಥಕ ಅಂತ ನಾವೆಲ್ಲರೂ ಕೂಡ ಭಾವಿಸ್ಬೋದು. ಆ ಹಿನ್ನೆಲೆಯಲ್ಲಿ ನಾವು ಈ ರಾಜಮನೆತನಗಳು ಏನಿದಾವೆ, ಸಾಮ್ರಾಜ್ಯಗಳು, ಇವುಗಳ ಜೊತೆ ಈ ಸಣ್ಣ ಸಣ್ಣ ಮನೆತನಗಳೇನಿದ್ದಾವೆ, ಕೆಳದಿ ಮನೆತನ, ಚಿತ್ರದುರ್ಗದ ಪಾಳೆಗಾರರು, ಯಲಹಂಕದ ನಾಡಪ್ರಭುಗಳು ಮತ್ತು ಕೊಡಗಿನ ಆಡಳಿತ, ಇವೆಲ್ಲವನ್ನು ಕೂಡ ನಾವು ಅಧ್ಯಯನವನ್ನು ಮಾಡಲೇಬೇಕಾಗುತ್ತೆ. ಸೊ ಈಗ ವಿಶೇಷವಾಗಿ ನಾವು ಬರೋದಾದರೆ ನಮ್ಮ ಮೈಸೂರಿನ ವಿಶ್ವವಿಖ್ಯಾತ ನಾಡ ದಸರಾ, ನಮ್ಮ ಹೆಮ್ಮೆಯ ದಸರಾ. ಏಕೆಂದರೆ ನಮ್ಮ ಮೈಸೂರನ್ನು ನಾವು ಅರಮನೆಗಳ ನಗರಿ, ಸಾಂಸ್ಕೃತಿಕ ನಗರಿ, ವಿಶಾಲವಾದ ರಸ್ತೆಗಳ ನಗರಿ, ಪಾರಂಪರಿಕ ಕಟ್ಟಡಗಳ ನಗರಿ, ಉದ್ಯಾನವನಗಳ ನಗರಿ, ಏನೆಲ್ಲ ಕಿರೀಟಗಳು, ಒಂದ ಎರಡ ಮೂರ ನಾಲ್ಕ. ಮೈಸೂರಿನ ಉತ್ಪನ್ನಗಳು ಅಂತ ಬಂದಾಗ ಏನೆಲ್ಲ ವಿಶೇಷವಾದ ಉತ್ಪನ್ನಗಳು ಈ ಜಗತ್ತಲ್ಲಿ ಕೇಳಲ್ಪಟ್ಟಿವೆ, ಅವೆಲ್ಲವೂ ಮೈಸೂರು, ಮೈಸೂರು, ಮೈಸೂರು. ಬಹುಶಃ ಇದು ಸಾಧ್ಯವಾಗದು ಯಾವುದೋ ಒಂದು ದೈವ ಕೃಪೆಯಿಂದ ಮಾತ್ರವೇ ಹೊರತು ಒಬ್ಬ ಸಾಮಾನ್ಯ ಮನುಷ್ಯನಿಂದ ಅಲ್ಲ. ಅದಕ್ಕೆ ಕಾರಣ ನಮ್ಮ ಮೈಸೂರು ಇತಿಹಾಸ ಕೇವಲ ರಾಜಕೀಯ ಇತಿಹಾಸ ಮಾತ್ರ ಅಲ್ಲ, ಕೇವಲ ಸಾಂಸ್ಕೃತಿಕ ಇತಿಹಾಸ ಮಾತ್ರ ಅಲ್ಲ, ಇದಕ್ಕೆ ಅದರದೇ ಆದಂಥ ಒಂದು ಧಾರ್ಮಿಕ ಅಯಸ್ಕಾಂತದಂಥ ಶಕ್ತಿ ಈ ಮಣ್ಣಿಗಿದೆ, ಈ ನೆಲಕ್ಕಿದೆ. ಇಂಥ ಒಂದು ಮೈಸೂರು ಸಂಸ್ಥಾನವನ್ನು ನಾನೀಗಾಗಲೇ ಹೇಳಿರುವಂತೆ ಐನೂರ ನಲವತ್ತೆಂಟು ವರ್ಷಗಳ ಕಾಲ ನಮ್ಮ ಮೈಸೂರು ಮಹಾರಾಜರ ಒಂದು ಸಂತತಿ ಅಥವಾ ಮನೆತನ ಆಳ್ವಿಕೆ ಮಾಡ್ತು ಅಂತ. ಈ ಐನೂರ ನಲವತ್ತೆಂಟು ವರ್ಷಗಳ ಆಡಳಿತದಲ್ಲಿ ನಾನು ನೇರವಾಗಿ ಅವರ ರಾಜಕೀಯ ಇತಿಹಾಸಕ್ಕೆ ಬರೋದಾದರೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಆರು ರೀತಿಯಾದಂಥ ಆರು ಬಗೆಯ ವಿಶೇಷವಾದಂಥ ಆಡಳಿತ ನಮ್ಮ ಮೈಸೂರು ಕಾಣ್ತು. ಅದು ನಮ್ಮೆಲ್ಲರ ಸುಯೋಗ ಅಂತ ನಾವು ಹೇಳ್ಬೋದು. ಮಧ್ಯೆ ಬಂದಂಥದ್ದನ್ನು ಯಾಕೆ ನಾವು ದೌರ್ಭಾಗ್ಯ ಅಂದ್ಕೊಳ್ಬೇಕು? ಮಧ್ಯೆ ಬಂದಂಥ ಬೇರೆ ವ್ಯವಸ್ಥೆಗಳಲ್ಲೂ ನಮಗೆ ಅಭಿವೃದ್ಧಿಯ ಕೆಲಸಗಳಾಗಿದೆ ಅಂದರೆ ಅದು ನಮಗೆ ಸಕಾರಾತ್ಮಕವಾದಂಥ ಆಲೋಚನೆಯೇ ಸರಿ, ಸಕಾರಾತ್ಮಕವಾದಂಥ ಅಭಿವೃದ್ಧಿಯೇ ಸರಿ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಮೊದಲನೇದಾಗಿ ಆರು ಬಗೆಯ ವಿಶೇಷ ಅಧಿಕಾರ ಅಂದರೆ ಮೈಸೂರಲ್ಲಿ ಒಡೆಯರ್ಗಳ ಅಧಿಕಾರ. ನಾನಾಗಲೇ ಹೇಳಿದೆ, ಸಾವಿರದ ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ಗುಜರಾತಿನ ದ್ವಾರಕೆಯಿಂದ ಬಂದ ಯದುವಂಶದ ಯದುರಾಯ ಅಥವಾ ವಿಜಯರಾಯನಿಂದ ಸ್ಥಾಪನೆಯಾದ ಒಂದು ಸಣ್ಣ ಹದಿನಾಡು ಭಾಗದ ಈ ಒಂದು ಸಣ್ಣ ರಾಜಮನೆತನ ಏನಿದೆ, ಇದು ಮುಂದೊಂದು ದಿನ ಒಂದು ವಿಶಾಲವಾದ ಮೈಸೂರು ರಾಜ್ಯವಾಗಿ ಸಂಸ್ಥಾನವಾಗಿ ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ಆಡಳಿತವನ್ನು ಮಾಡ್ತು. ಈ ಅವಧಿನಲ್ಲಿ ಇಪ್ಪತ್ತೈದು ಮಂದಿ ರಾಜ ಒಡೆಯರ್ಗಳು, ಮಹಾರಾಜರು ಆಡಳಿತವನ್ನು ನಡೆಸ್ತಾರೆ. ಇದೇ ಐನೂರ ನಲವತ್ತೆಂಟು ವರ್ಷಗಳ ಅವಧಿನಲ್ಲಿ ಎರಡನೇ ಹಂತದ ಒಂದು ಆಡಳಿತ, ಎಲ್ಲೋ ಕೆಲವೇ ಕೆಲವು ಸಂದರ್ಭಗಳಲ್ಲಿ ಮಧ್ಯೆ ಬಂದಂಥ ನಮ್ಮ ಮೈಸೂರಿನ ಒಡೆಯರ್ ರಾಜ ಮಹಾರಾಜರು ಸ್ವಲ್ಪ ಆಡಳಿತದಲ್ಲಿ ಅನಾಸಕ್ತರಾದಾಗ, ಆಸಕ್ತಿಯನ್ನು ಸ್ವಲ್ಪ ತೋರಿಸದೇ ಇದ್ದಂಥ ಸಂದರ್ಭದಲ್ಲಿ ಅವರೇ ಸೃಷ್ಟಿಸಿದಂಥ, ಅವರ ರಕ್ತ ಸಂಬಂಧಿಗಳೇ ಅಲಂಕರಿಸಿದಂಥ ದಳವಾಯಿಗಳ ಆಡಳಿತವನ್ನು ನಮ್ಮ ಮೈಸೂರು ನೋಡ್ತು. ನೋಡಿ, ಈ ದಳವಾಯಿಗಳು ಅಂತ ಬಂದಾಗ ವಿಶೇಷವಾಗಿ ಒಂದು ಕಡೆ ಸೈನ್ಯಾಡಳಿತವನ್ನು ನೋಡ್ಕೊಳ್ತಿದ್ದಂಥವರು, ಒಂದು ಕಡೆ ಮಹಾರಾಜರು ಒಡೆಯರಿಗೆ ಆಡಳಿತದಲ್ಲೂ ಕೂಡ ಸಹಾಯವನ್ನ ಮಾಡ್ತಾ ಇದ್ದಂಥವರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಎರಡನೇ ಕಾಲಘಟ್ಟದಲ್ಲಿ ಈ ಒಂದು ದಳವಾಯಿಗಳ ಆಡಳಿತವನ್ನು ಕೂಡ ನಾವು ಮೈಸೂರಲ್ಲಿ ನೋಡ್ತೀವಿ. ಒಂದನೇ ರಾಜ ಒಡೆಯರ್ ತಾವೆಲ್ಲರೂ ಕೇಳಿರ್ಬೋದು, ಮೈಸೂರಿನಲ್ಲಿ ಮೊದಲ ಬಾರಿಗೆ ಒಂದು ರಾಜ ವಿಧೇಯಕವನ್ನು ಹೊರಡಿಸುವ ಮೂಲಕ ಒಂದು ಸಾವಿರದ ಆರುನೂರ ಹತ್ತರಲ್ಲಿ ನಮ್ಮ ನಾಡ ಹಬ್ಬ ನವರಾತ್ರಿ, ಈ ಮಹಾನವಮಿ ದಸರೆಯನ್ನ ಜಾರಿಗೆ ತಂದಿದ್ದು ಒಂದನೇ ರಾಜ ಒಡೆಯರ್ರವರು. ಈ ಒಂದನೇ ರಾಜ ಒಡೆಯರ್ರವರ ಕಾಲದಲ್ಲೇನೆ ದಳವಾಯಿ ಅನ್ನುವಂಥ ಒಂದು ಪದ್ಧತಿ ಪ್ರಾರಂಭವಾಯಿತು. ದಳವಾಯಿ ಬೆಟ್ಟದರಸು ಅನ್ನುವಂಥವ್ರು ಬರ್ತಾರಲ್ಲಿ, ದಳವಾಯಿ ಮಲ್ಲರಾಜಯ್ಯ ಅಂತಕ್ಕಂಥವ್ರು ಬರ್ತಾರೆ, ದಳವಾಯಿ ಲಿಂಗಣ್ಣಯ್ಯ ಅಂತಕ್ಕಂಥವ್ರು ಬರ್ತಾರೆ. ಹೀಗೆ ದಳವಾಯಿಗಳು ಕೂಡ ಕೆಲವು ಸಂದರ್ಭಗಳಲ್ಲಿ ರಾಜರಷ್ಟೇ ಸಾಮರ್ಥ್ಯವನ್ನು ಹೊಂದಿದಂಥವರಾಗಿದ್ದರು. ಎಷ್ಟೋ ಸಂದರ್ಭದಲ್ಲಿ ಕೆಲವು ಆಡಳಿತಾತ್ಮಕ ನಿರ್ಧಾರಗಳಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಸೈನ್ಯಾಡಳಿತದಲ್ಲಿ ತಮ್ಮದೇ ಆದಂಥ ಒಂದು ಸಣ್ಣ ನಿಯಂತ್ರಣವನ್ನು ಕೂಡ ಹೊಂದಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಮೈಸೂರು ಸಂಸ್ಥಾನದ ಇಷ್ಟೂ ಸುದೀರ್ಘ ಆಳ್ವಿಕೆಯಲ್ಲಿ ಇಪ್ಪತ್ತೈದು ಮಹಾರಾಜರ ಜೊತೆಗೆ ಕೆಲವು ದಳವಾಯಿಗಳು, ದಳವಾಯಿಗಳು ಅಂತಂದರೆ ದಳಪತಿಗಳು ಅಂತ, ಸೈನ್ಯದ ದಂಡನಾಯಕರು ಅಂತ ಅವರ ಆಡಳಿತವನ್ನು ನಾವು ನೋಡ್ತೀವಿ. ಅದು ಎರಡನೆಯದು. ಮತ್ತು ಮೂರನೆಯ ಒಂದು ಆಡಳಿತ ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ. ಯಾರ ಆಡಳಿತ ಅಂದರೆ ಆಕಸ್ಮಿಕವೋ ಅನಿವಾರ್ಯವೋ ಏನೋ ಗೊತ್ತಿಲ್ಲ, ಹದಿನೆಂಟನೇ ಶತಮಾನದ ಕೊನೆಯ ಭಾಗ ಅಂದರೆ ಸಾವಿರದ ಏಳುನೂರ ಅರವತ್ತೊಂದರಿಂದ ಹಿಡಿದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರವರೆಗೆ ನಾವು ಅನಿವಾರ್ಯವಾಗಿ ಆಕಸ್ಮಿಕವಾಗಿಯೇ ಎದುರು ನೋಡಬೇಕಾದಂಥ ಒಂದು ಆಡಳಿತ, ಅದು ಇಬ್ಬರು ಮುಸ್ಲಿಂ ಸರ್ವಾಧಿಕಾರಿಗಳ ಆಡಳಿತ, ಹೈದರಾಲಿ ಮತ್ತು ಟಿಪ್ಪುವಿನ ಆಡಳಿತ. ಅಂದರೆ ನಮ್ಮ ಮೈಸೂರು ಎಂತೆಂಥ ಆಡಳಿತವನ್ನು ಕಾಣ್ತಲ್ಲ, ಅದರಲ್ಲಿ ಈ ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಕೊನೆಯ ಭಾಗದಲ್ಲಿ ಮೂವತ್ತೆಂಟು ವರ್ಷ ಇಬ್ಬರು ಮುಸ್ಲಿಂ ಸರ್ವಾಧಿಕಾರಿಗಳ ಆಡಳಿತವನ್ನು ನೋಡಬೇಕಾಯ್ತು. ಅದು ಹೈದರಾಲಿಯ ಒಂದು ಇಪ್ಪತ್ತೊಂದು ವರ್ಷಗಳ ಆಡಳಿತ, ಟಿಪ್ಪುವಿನ ಹದಿನೇಳು ವರ್ಷಗಳ ಆಡಳಿತ, ಒಟ್ಟು ಮೂವತ್ತೆಂಟು ವರ್ಷ ಇಬ್ಬರು ಮುಸ್ಲಿಂ ಸರ್ವಾಧಿಕಾರಿಗಳು ಕೂಡ ಆಡಳಿತವನ್ನು ಮಾಡಿದ್ದನ್ನು ನಾವಿಲ್ಲಿ ನೋಡ್ಬೋದು. ಇಷ್ಟೇ ಅಲ್ಲ, ನಾಲ್ಕನೇ ಭಾಗದಲ್ಲಿ ನಾವು ನಮ್ಮ ಮೈಸೂರನ್ನ ಎಲ್ಲೋ ಒಂದು ಸಂದರ್ಭದಲ್ಲಿ ಮುಮ್ಮಡಿಯವರು ಇನ್ನೂ ಅಪ್ರಾಪ್ತರಾಗಿದ್ದಾಗ, ನಾಲ್ವಡಿ ಮಹಾರಾಜರು ಇನ್ನೂ ಹತ್ತು ವರ್ಷದ ಅಪ್ರಾಪ್ತರಾಗಿದ್ದಾಗ, ಅವರು ಪ್ರಾಪ್ತ ವಯಸ್ಸಿಗೆ ಬರೋವರೆಗೂ ಕೂಡ ರಾಜ್ಯದ ಆಡಳಿತದ ಸಂಪೂರ್ಣ ಜವಾಬ್ದಾರಿಯನ್ನ ಆ ಮುಮ್ಮಡಿಯವರ, ಆ ನಾಲ್ವಡಿಯವರ ರಾಜಪ್ರತಿನಿಧಿಯಾಗಿ, ರಾಜಪ್ರಮುಖರಾಗಿ ನೆರವೇರಿಸಿದವರು, ಅದನ್ನು ಆ ಜವಾಬ್ದಾರಿಯನ್ನು ಯಶಸ್ವಿಯಾಗಿ ನಿರ್ವಹಿಸಿದವರು ಇಬ್ಬರು ರಾಜಮಾತೆಯರು, ಇಬ್ಬರು ಮಹಾರಾಣಿಯರು. ಅವ್ರನ್ನ ನಾವು ನೆನಪಿಸ್ಕೊಳ್ಳೇಬೇಕಾಗುತ್ತೆ. ಮುಮ್ಮಡಿ ಕೃಷ್ಣರಾಜ ಒಡೆಯರವರ ರಾಜಮಾತೆ ತಾಯಿಯಾಗಿರ್ತಕ್ಕಂಥ ಮಹಾರಾಣಿ ಕೆಂಪಲಕ್ಷ್ಮಿ ಅಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅವರು. ಅವ್ರನ್ನ ಬಿಟ್ಟರೆ ಇದೇ ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರಿಗೆ ಸಾವಿರದ ಎಂಟುನೂರ ತೊಂಬತ್ತ ನಾಲ್ಕರಲ್ಲಿ ಅವರಿಗೆ ಹತ್ತು ವರ್ಷ ವಯಸ್ಸಾಗಿದ್ದಾಗ ಅವರಿಗೆ ಪ್ರಾಪ್ತ ವಯಸ್ಸಿಗೆ ಬರೋವರೆಗೂ ಕೂಡ ಮೈಸೂರು ರಾಜ್ಯದ ಆಡಳಿತದ ಜವಾಬ್ದಾರಿಯನ್ನು ನೋಡಿಕೊಂಡವರು ಅವರ ರಿಜೆಂಟ್, ಅವರ ರಾಜಪ್ರತಿನಿಧಿ ಯಾರು ಅಂದರೆ ಅವರ ತಾಯಿ ರಾಜಮಾತೆಯಾಗಿರ್ತಕ್ಕಂಥ ಕೆಂಪ ನಂಜಮ್ಮಣ್ಣಿ, ರಾಜಮಾತೆ ಕೆಂಪ ನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ.
ನಾವು ಬರೀ ಮಹಾರಾಜರ ಆಡಳಿತ, ಇನ್ನೊಬ್ಬರ ಆಡಳಿತ ಮಾತ್ರ ನೋಡ್ತೀವಿ. ಆದರೆ ಮೈಸೂರು ಇತಿಹಾಸದಲ್ಲಿ ಇಬ್ಬರು ರಾಜಮಾತೆಯರು ತಮ್ಮಿಬ್ಬರು ಮಕ್ಕಳು ಪ್ರಾಪ್ತ ವಯಸ್ಸಿಗೆ ಬಂದು ಸಿಂಹಾಸನದಲ್ಲಿ ಕುರಿತು ಹದಿನೆಂಟು ವರ್ಷ ವಯಸ್ಸಾದ ಮೇಲೆ ನೇರವಾದ ಆಡಳಿತವನ್ನು ನಾನು ನೋಡಬೇಕು ಅಂತ ಕನಸನ್ನು ಕಂಡಂಥ ಇಬ್ಬರು ರಾಜಮಾತೆಯರನ್ನ ನಾವು ನೆನಪಿಸ್ಕೊಳ್ಳೇಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅವರು ಮಾಡಿದಂಥ ಕೆಲಸ ಕಾರ್ಯಗಳು, ಅವರು ಕೊಟ್ಟಂಥ ಸಲಹೆಗಳು, ಅವರು ಕೊಟ್ಟಂಥ ಮಾರ್ಗದರ್ಶನಗಳೇ ಈ ದಿವಾನರಿಗೆ ಆಡಳಿತದಲ್ಲಿ ಒಳ್ಳೊಳ್ಳೆಯ ನಿರ್ಣಯಗಳನ್ನು, ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯವಾಯಿತು ಅಂತ ನಾವು ಹೇಳ್ಬೋದು. ಇದು ನಾಲ್ಕನೇದು. ಇನ್ನು ಐದನೇದು ಅಂತ ಬಂದಾಗ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ, ಐದನೇದು ಬಹಳ ಭಿನ್ನವಾದಂಥ ಆಡಳಿತ ನಮ್ಮ ಮೈಸೂರು ಹಿಸ್ಟ್ರಿನಲ್ಲಿ. ಐವತ್ತು ವರ್ಷಗಳ ಅಂದರೆ ಹತ್ತೊಂಬತ್ತನೇ ಶತಮಾನದ ಪೂರ್ವಾರ್ಧದಿಂದ ಹಿಡಿದು ಉತ್ತರಾರ್ಧದವರೆಗಿನ ಆಡಳಿತ ವಿಶೇಷವಾದ, ಅದರಲ್ಲೂ ವಿಶೇಷವಾಗಿ ಪಾಶ್ಚಾತ್ಯ ಮಾದರಿಯ ಆಡಳಿತ, ಯುರೋಪಿಯನ್ ಮಾದರಿಯ ಆಡಳಿತ, ಅದುವೇ ಕಮಿಷನರ್ ಆಡಳಿತ. ಹೌದಲ್ವಾ? ನಿಮ್ಮೆಲ್ರಿಗೂ ಆಶ್ಚರ್ಯ ಆಗುತ್ತೆ. ಹೌದು, ನಮ್ಮ ಮೈಸೂರು ಸಂಸ್ಥಾನದಲ್ಲಿ ಐವತ್ತು ವರ್ಷಗಳ ಕಾಲ ಬ್ರಿಟಿಷ್ ಕಮಿಷನರ್ಗಳ ಆಡಳಿತ ಇತ್ತು. ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಹಿಡಿದು ಸಾವಿರದ ಎಂಟುನೂರ ಎಂಬತ್ತೊಂದರವರೆಗೆ ಐದು ದಶಕಗಳ ಕಾಲ, ಐವತ್ತು ವರ್ಷಗಳ ಕಾಲ ಎಂಟು ಜನ ಬ್ರಿಟಿಷ್ ಕಮಿಷನರು ಆಡಳಿತವನ್ನು ಮಾಡ್ತಾರೆ. ಅದರಲ್ಲಿ ಜೂನಿಯರ್ ಕಮಿಷನರ್, ಅದರಲ್ಲಿ ಸೀನಿಯರ್ ಕಮಿಷನರಿಂದ ಹಿಡಿದು ತದನಂತರ ಬರುವಂಥ ಆರು ಮಂದಿ ಚೀಫ್ ಕಮಿಷನರ್ಸು ಆಡಳಿತವನ್ನು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕರಿಂದ ಎಂಬತ್ತೊಂದರವರೆಗೂ ಅಧಿಕಾರ ಮಾಡ್ತಾರೆ. ಈ ಈ ಒಂದು ಐವತ್ತು ವರ್ಷಗಳ ಅವಧಿನಲ್ಲೇ ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಬ್ರಿಟಿಷ್ ಕಮಿಷನರ ಆಡಳಿತದಲ್ಲಿ ಬೆಂಗಳೂರು ನಮ್ಮ ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿತ್ತು. ಈ ಐನೂರ ನಲವತ್ತೆಂಟು ವರ್ಷಗಳ ಮೈಸೂರು ಇತಿಹಾಸದಲ್ಲಿ ನಾಲ್ಕು ರಾಜಧಾನಿಗಳಿತ್ತು. ಇದು ಹೆಮ್ಮೆಯ ಒಂದು ವಿಚಾರ. ನಾಲ್ಕು ರಾಜಧಾನಿಗಳಿತ್ತು. ಬಹುಶಃ ನಾಲ್ಕು ರಾಜಧಾನಿಗಳ ಹಿನ್ನೆಲೆಯನ್ನು ಗೊತ್ತಿಲ್ಲ ನಮ್ಮ ಮೈಸೂರು ಇಷ್ಟೊಂದು ಹೆಸರು ಮಾಡಲಿಕ್ಕೆ ಸಾಧ್ಯವಾಗಿದ್ದು. ಏಕೆಂದರೆ ನಮ್ಮ ಮೈಸೂರು ಸಂಸ್ಥಾನದ ತಾಯಿ ಬೇರು, ಮೂಲ ಬೇರಿರೋದೇ ಇವತ್ತಿನ ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕು ಅಂತ ನೀವೇನು ಕರೀತಿರಲ್ಲ ಆ ಭಾಗ. ಏಕೆಂದರೆ ಆ ಯಳಂದೂರು ಭಾಗವನ್ನು ಅವತ್ತು ಹದಿನಾಡು ಅಂತ ಕರೀತಾ ಇದ್ರು. ಆ ಹದಿನಾಡು ಭಾಗದಿಂದ ವಿಜಯರಾಯ, ದ್ವಾರಕೆಯಿಂದ ಬಂದಂಥ ವಿಜಯರಾಯ ಅಥವಾ ಯದುರಾಯ ಅನ್ನೋನು ಪ್ರಾರಂಭವನ್ನು ಮಾಡ್ತಾನೆ. ಕೆಲವೇ ಕೆಲವು ತರ್ಟಿ ಪ್ಲಸ್, ಕೇವಲ ಒಂದು ಮೂವತ್ತು ಪ್ಲಸ್ ಹಳ್ಳಿಗಳಿಂದ ಕೂಡಿದಂಥ ಆ ಒಂದು ಏನು ಪ್ರಾಂತ್ಯ ಇತ್ತು, ಅದಕ್ಕೆ ಆ ಯದುರಾಯನನ್ನ, ಆ ವಿಜಯರಾಯನನ್ನ ಒಡೆಯ ಒಡೆಯ ಅಂತ ಕರೀತಾ ಇದ್ರು, ಯಜಮಾನ ಯಜಮಾನ ಅಂತ ಕರೀತಾ ಇದ್ರು. ಯಾಕೆಂದರೆ ಅವತ್ತು ಇದೇ ಹದಿನಾಡು ಭಾಗದಲ್ಲಿ ಕಾರುಗಹಳ್ಳಿಯ ನಾಯಕನಾದಂಥ ಕಾರುಗಹಳ್ಳಿಯ ಪಾಳೆಗಾರನಾದಂಥ ಮಾರನಾಯಕ ಅನ್ನೋವನ ಅಬ್ಬರ ಜಾಸ್ತಿ ಇತ್ತು. ಈ ಕಾರುಗಹಳ್ಳಿಯ ಪಾಳೆಗಾರನಾದಂಥ ಮಾರನಾಯಕನನ್ನು ಸದೆಬಡೆದು ಅವನನ್ನು ಕೊಂದು ಆ ಭಾಗದ ಆಧಿಪತ್ಯವನ್ನು ಸ್ಥಾಪನೆ ಮಾಡಿದವರು ಯದುರಾಯರು. ಆ ಕಾರಣದಿಂದ ಆ ಹೆಚ್ಚು ಕಡಿಮೆ ಮೂವತ್ತು ಮೂವತ್ತ್ಮೂರು ಗ್ರಾಮಗಳ ಆ ಒಂದು ಸರಹದ್ದಿನ ಮುಖ್ಯಸ್ಥನನ್ನ, ಯಜಮಾನನನ್ನ ಆ ಜನ ಒಡೆಯ, ನಮ್ಮ ಒಡೆಯ, ನಮ್ಮ ಒಡೆಯ ಅಂತ ಕರೆದ್ರು. ಆ ಒಡೆಯ ಅನ್ನುವಂಥ ಪದವನ್ನ ಎಂದು ಯಾವ ಒಂದು ಅರ್ಥಗರ್ಭಿತವಾದಂಥ ಒಂದು ಸುಸಂದರ್ಭದಲ್ಲಿ ಕರೆದರೋ ಏನೋ ಗೊತ್ತಿಲ್ಲ, ಈ ಮನೆತನಕ್ಕೆ ಒಡೆಯರ್ ಅನ್ನುವಂಥ ಒಂದು ಮನೆತನ ಬಂದು ಐನೂರ ನಲವತ್ತೆಂಟು ವರ್ಷ ಇಪ್ಪತ್ತೊಂದು ಮಂದಿ ಮಹಾರಾಜರು ಅದ್ಭುತವಾದಂಥ ಒಂದು ಆಡಳಿತವನ್ನು ಮಾಡಿದರು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಹದಿನಾಡು ಮೊದಲ ರಾಜಧಾನಿ ಆದರೆ ಎರಡನೆಯದು ಶ್ರೀರಂಗಪಟ್ಟಣ. ಒಂದು ಸಾವಿರದ ಹತ್ತರಲ್ಲಿ ಒಂದನೇ ರಾಜ ಒಡೆಯರ್ರವರು ಮೊದಲ ಬಾರಿಗೆ ಹದಿನಾಡುವಿನಿಂದ, ಮೂಲ ಪ್ರಾಂತ್ಯವಾದ ಹದಿನಾಡುವಿನಿಂದ, ಏಕೆಂದರೆ ಹದಿನಾಡು ಹೆಚ್ಚು ಕಡಿಮೆ ಇನ್ನೂರು ವರ್ಷಗಳಿಗೆ ಹೆಚ್ಚು ಕಾಲ ಆಡಳಿತ ಪ್ರಾಂತ್ಯವಾಗಿತ್ತು, ರಾಜಧಾನಿಯಾಗಿತ್ತು. ಚಾಮರಾನ ಚಾಮರಾಜನಗರ ಭಾಗದ ಇವತ್ತಿನ ಯಳಂದೂರು ಭಾಗ ಹದಿನಾಡು. ಒಂದು ಸಾವಿರದ ಆರುನೂರ ಹತ್ತರಲ್ಲಿ ಒಂದನೇ ರಾಜ ಒಡೆಯರ್ರವರು ಈ ಹದಿನಾಡುವಿನಿಂದ ರಾಜಧಾನಿಯನ್ನ ಶ್ರೀರಂಗಪಟ್ಟಣಕ್ಕೆ ಏನ್ ಮಾಡ್ತಾರೆ, ವರ್ಗಾವಣೆಯನ್ನ ಮಾಡಿ ಶ್ರೀರಂಗಪಟ್ಟಣದಿಂದ ಆಡಳಿತವನ್ನ ಪ್ರಾರಂಭ ಮಾಡ್ತಾರೆ. ಅದೇ ಒಂದು ಆ ಒಂದು ರಾಜಧಾನಿಯ ವರ್ಗಾವಣೆಯ ಸಾಂಕೇತಿಕವಾಗಿ ಎಲ್ಲೋ ಒಂದು ಕಡೆ ಇದೇ ವಿಜಯನಗರದ ಅರಸರು ಆಚರಣೆ ಮಾಡುತ್ತಿದ್ದಂಥ ನಮ್ಮ ಹೆಮ್ಮೆಯ ನಾಡಹಬ್ಬವಾದಂಥ ನವರಾತ್ರಿಯನ್ನ, ಇದೇ ಮಹಾನವಮಿಯನ್ನ, ಇದೇ ದಸರಾವನ್ನ ಪುನರ್ ಚಾಲ್ತಿಗೆ ತೆಗೆದುಕೊಂಡು ಬರ್ತಾರೆ. ಅವತ್ತು ಅವತ್ತು ಸೆಪ್ಟೆಂಬರ್ ಎಂಟನೇ ತಾರೀಕು, ದಯಮಾಡಿ ಈ ಒಂದು ಇಸುವೆ ನೆನ್ಪಿಟ್ಕೊಳ್ಬೇಕು, ಸೆಪ್ಟೆಂಬರ್ ಎಂಟನೇ ತಾರೀಕು ಒಂದು ಸಾವಿರದ ಆರುನೂರ ಹತ್ತರಲ್ಲಿ ಒಂದು ಅಧಿನಿಯಮವನ್ನು ಜಾರಿಗೆ ತಂದು ಮೊದಲ ಮೈಸೂರು ಸಂಸ್ಥಾನದ ನಾಡಹಬ್ಬ ಶ್ರೀರಂಗಪಟ್ಟಣದ ಮೂಲಕ ಆರಂಭ ಆಗುತ್ತೆ. ಹೆಚ್ಚು ಕಡಿಮೆ ಎಂಟನೇ ತಾರೀಕಿಂದ ಹಿಡಿದು ಸೆಪ್ಟೆಂಬರು ಹದಿನೇಳನೇ ತಾರೀಕಿನವರೆಗೆ ಮೊದಲ ನಾಡ ದಸರಾ ಒಂದು ಸಾವಿರದ ಆರುನೂರ ಹತ್ತರಲ್ಲಿ ಒಂದನೇ ರಾಜ ಒಡೆಯರವರಿಂದ ಆಗುತ್ತೆ. ರಾಜಧಾನಿಯು ಕೂಡ ಶ್ರೀರಂಗಪಟ್ಟಣಕ್ಕೆ ವರ್ಗಾವಣೆ ಆಗುತ್ತೆ. ಈ ಇವೆರಡೂ ಕೂಡ ಸಾವಿರದ ಆರುನೂರ ಹತ್ತರ ಐತಿಹಾಸಿಕ ನಿರ್ಣಯಗಳು, ಐತಿಹಾಸಿಕ ಕಾಲಘಟ್ಟಗಳು ಅಂತ ನಾವು ಹೇಳ್ಬೋದು. ಮೂರನೇ ರಾಜಧಾನಿ ನಾವಿರುವಂಥ ಮೈಸೂರು. ಈ ಮೈಸೂರು, ಈ ಮಹಿಷಮಂಡಲ ಹೆಚ್ಚು ಕಡಿಮೆ ಒಂದು ಸಾವಿರದ ಎಂಟುನೂರು ಎಂಟುನೂರು ಒಂದರಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೇಳು, ಅಂದರೆ ಹೆಚ್ಚು ಕಡಿಮೆ ಸರಿಸುಮಾರು ಒಂದು ನೂರ ಐವತ್ತು ವರ್ಷ ನಮ್ಮ ಮೈಸೂರು, ನಮ್ಮ ಮೈಸೂರು ಮಹಾರಾಜರಿಗೆ, ರಾಜಮನೆತನದವರಿಗೆ ಒಂದು ದೀರ್ಘಕಾಲದ ರಾಜಧಾನಿಯಾಗಿತ್ತು. ವಿಶೇಷವಾಗಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ಈ ರಾಜಧಾನಿಯನ್ನ ಸುರಕ್ಷತೆಯ ದೃಷ್ಟಿಯಿಂದ ಎಲ್ಲೋ ಒಂದು ಕಡೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವಾಗಿ ಟಿಪ್ಪುವಿನ ನಿಧನ ನಂತರ ಬ್ರಿಟಿಷರ ಅನುಮತಿಯೊಂದಿಗೆ, ಲಾರ್ಡ್ ವೆಲ್ಲೆಸ್ಲಿಯ ಅನುಮತಿಯೊಂದಿಗೆ ಆದ ಸಹಾಯಕ ಪ ಸೈನ್ಯ ಪದ್ಧತಿಯ ಒಪ್ಪಂದದ ಪ್ರಕಾರವೇ ರಾಜಧಾನಿಯನ್ನು ಶ್ರೀರಂಗಪಟ್ಟಣದಿಂದ ಮೈಸೂರಿಗೆ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ನಡೆದದ್ದೆಲ್ಲವೂ ಇತಿಹಾಸ. ನೂರ ನಲವತ್ತು ನಲವತ್ತೆರಡು ವರ್ಷ ಅಲ್ಲಿಂದ ನಡೆದದ್ದೆಲ್ಲವೂ ಇತಿಹಾಸ. ಕಾರಣ ಇಷ್ಟನೇ, ಒಂದು ಸಾವಿರದ ಎಂಟುನೂರರ ಎಂಟುನೂರ ಹನ್ನೊಂದರಿಂದ ಬಂದಂಥ ರಾಜ ಮಹಾರಾಜರ ಪಟ್ಟಿ ನಾವು ನೋಡ್ತಾ ಹೋದರೆ ಅಭಿವೃದ್ಧಿಯ ಹರಿಕಾರರೇ ಎಲ್ಲರೂ ಕೂಡ. ಅದರಲ್ಲಿ ನಾವು ಉಮ್ಮಡಿಯವರಿಂದ ಹಿಡಿದು, ಅದರಲ್ಲಿ ನಾವು ಹತ್ತನೇ ಚಾಮರಾಜ ಒಡೆಯರವರಿಂದ ಹಿಡಿದು, ಅದರಲ್ಲಿ ನಾವು ನಮ್ಮ ನಾಲ್ವಡಿ ಮಹಾರಾಜರಿಂದ ಹಿಡಿದು, ಅದರಲ್ಲಿ ಕೊನೆಯ ಇಪ್ಪತ್ತೈದನೇ ಮಹಾರಾಜರಾದಂಥ ಜಯಚಾಮರಾಜ ಒಡೆಯರ್ರವರವರೆಗೆ. ಸೊ ಈ ಕಮಿಷನರ ಆಡಳಿತದಲ್ಲಿ ಮೈಸೂರಿನಿಂದ ತಾತ್ಕಾಲಿಕವಾಗಿ ಐವತ್ತು ವರ್ಷ ಆಡಳಿತದ ಅನುಕೂಲಕ್ಕಾಗಿ ಮಾತ್ರ, ತಾತ್ಕಾಲಿಕವಾಗಿ ಅವರ ಆಡಳಿತಕ್ಕೆ, ಮಹಾರಾಜರ ಆಡಳಿತಕ್ಕಲ್ಲ, ಅವರ ಆಡಳಿತಕ್ಕೆ ಮಾತ್ರ ಬೆಂಗಳೂರು ಒಂದು ಆಡಳಿತದ ಕೇಂದ್ರವಾಯಿತು, ರಾಜಧಾನಿ ಆಯಿತು ವಿನಃ ನಮ್ಮ ಮುಮ್ಮಡಿಯವರ ನಿಜವಾದ ವಾಸ್ತವದ ಅಧಿಕಾರ ಮೈಸೂರೇ ಆಗಿತ್ತು ಅನ್ನೋದನ್ನು ನಾವು ಮರಿಬಾರದು. ದುರದೃಷ್ಟವಶಾತ್ ತಮ್ಮೆಲ್ಲರಿಗೂ ಗೊತ್ತಿದೆ, ಎಲ್ಲೋ ಒಂದು ಕಡೆ ಈ ಮುಸ್ಲಿಂ ಸರ್ವಾಧಿಕಾರಿಗಳಾದಂಥ ಹೈದರಾಲಿ ಮತ್ತು ಟಿಪ್ಪುವಿನ ಕಾಲದಲ್ಲಿ ದಸರಾದ ವಿಚಾರಗಳು ಬಂದಾಗ, ಹೌದು, ಸಾಂಸ್ಕೃತಿಕವಾಗಿ ಅದು ಎಲ್ಲೋ ಒಂದು ಕಡೆ ಸಾರ್ವಜನಿಕರಿಗೆ ಕಂಗೊಳಿಸುವಂಥ ಒಂದು ದಸರಾ ಆಗದೇ ಇರಬಹುದು. ಆದರೆ ನಮ್ಮ ಮೈಸೂರಿನ ರಾಜಮನೆತನ, ಆ ರಾಜಕುಟುಂಬ, ಮಹಾರಾಜರು ಆ ಮೈಸೂರು ದಸರಾದಲ್ಲೇ ಆಚರಣೆ ಮಾಡಬೇಕಾಗಿದ್ದಂಥ ಖಾಸಗಿ ದರ್ಬಾರ್ ಇರ್ಬೋದು, ಖಾಸಗಿ ಧಾರ್ಮಿಕ ಆಚರಣೆಗಳಿಗೆ ಎಲ್ಲಷ್ಟು ಕುಂದು ಕೊರತೆ ಬರದಂತೆ ಅರಮನೆಯ ಒಳಭಾಗದಲ್ಲೇ ಅದನ್ನು ನೆರವೇರಿಸುವ ಮೂಲಕ, ಇನ್ನೊಂದು ಕಡೆ ಹೈದರಾಲಿ ಟಿಪ್ಪುವಿನ ಅಧಿಕಾರ ಇದ್ದರೂ ಕೂಡ ಸಾಂಸ್ಕೃತಿಕವಾಗಿಯೂ ಸ್ವಲ್ಪ ಮಟ್ಟಿಗೆ ಇದನ್ನು ನಾವು ನಾವು ಸಾರ್ವಜನಿಕವಾಗಿಯೂ ಇದನ್ನು ಸ್ವಲ್ಪ ಮಾಡುತ್ತೇವೆ ಅನ್ನುವಂಥ ಒಂದು ಎದೆಗಾರಿಕೆಯನ್ನು ತೋರಿಸಿದರೆ ಎಂಬುದು ಖಂಡಿತವಾಗಲೂ ಕೂಡ ಸುಳ್ಳಲ್ಲ, ಅದು ಸತ್ಯವೇ ಸರಿ. ಅದು ಹೈದರಾಲಿ ಇರ್ಬೋದು, ಟಿಪ್ಪು ಇರ್ಬೋದು, ಎಲ್ಲೋ ಒಂದು ಕಡೆ ಅವರ ಕಾಲಘಟ್ಟದಲ್ಲೂ ನಮ್ಮ ನವರಾತ್ರಿ ದಸರಾದ ಧಾರ್ಮಿಕ ಆಚರಣೆಗಳು, ಪರಂಪರೆಗಳು, ಅದರ ಸಂಪ್ರದಾಯಗಳು ನಿಲ್ಲಲಿಲ್ಲ, ಖಂಡಿತವಾಗಲೂ ಕೂಡ ನಡ್ಕೊಂಡು ಹೋಯಿತು. ರಭಸವಾಗಿ ನಡೆಯದಿದ್ದರೂ ಸರಳವಾಗಿ ಆದರೂ ಅದು ನಡೀತು. ಮತ್ತೆ ಮುಮ್ಮಡಿಯವರು ನೇರವಾಗಿ ಸಾವಿರದ ಎಂಟುನೂರ ಹನ್ನೊಂದರಲ್ಲಿ ಅಧಿಕಾರಕ್ಕೆ ಬಂದಾಗ ಬಹಳ ವೈಭವದಿಂದಲೇ ಮೈಸೂರು ದರ್ಬಾರ್ನ ಒಂದು ನವರಾತ್ರಿ ಪ್ರಾರಂಭ ಆಯಿತು. ಖಂಡಿತವಾಗಲೂ ಕೂಡ ಚೆನ್ನಾಗೇ ಮೈಸೂರಿಂದ ದಸರಾ ಆರಂಭವಾಯಿತು, ಮೈಸೂರು ನಗರದಿಂದ. ಮತ್ತೆ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಎಲ್ಲೋ ಒಂದು ಕಡೆ ಯಾವುದೋ ಆಡಳಿತದ ಅಸಮರ್ಥತೆಯ ನೆಪವನ್ನಿಟ್ಟುಕೊಂಡಂಥ ಬ್ರಿಟಿಷ್ ಕಮಿಷನರು ಮೈಸೂರು ಸಂಸ್ಥಾನವನ್ನು ತಮ್ಮ ಹತೋಟಿಗೆ ತೆಗೆದುಕೊಂಡ ಮೇಲೆ ಐವತ್ತು ವರ್ಷಗಳ ತದನಂತರ ನಾವು ನೋಡಿದಾಗ ಸ್ವಲ್ಪ ಆ ಒಂದು ದಸರಾ ಏನು ಸಾರ್ವಜನಿಕವಾದ ಅದ್ಧೂರಿಯಾದಂಥ ಒಂದು ದಸರಾ ಇತ್ತು, ಅದು ನಡೀತು. ಮತ್ತು ಅದು ತನ್ನ ಒಂದು ಸರಳತೆಯ ಮೆರಗನ್ನು ಇಟ್ಕೊಂಡು ಅದನ್ನು ಕಾಪಾಡಿಕೊಂಡು ಮತ್ತೆ ಅದು ಎಂಬತ್ತೊಂದರವರೆಗೂ ಕೂಡ ಹೋಯಿತು. ಮತ್ತೆ ಎಂಬತ್ತೊಂದರ ನಂತರ ಉಜ್ವಲ ಒಂದು ಜ್ವಾಲೆಯಾಗಿ ಅದು ಹತ್ತನೇ ಚಾಮರಾಜ ಒಡೆಯರ್ ಇರ್ಬೋದು, ನಾಲ್ವಡಿಯವರ ಕಾಲದಲ್ಲಂತೂ ನೋಡಿ ಇವತ್ತು ನಾವು ಏನು ನಾಡಹಬ್ಬ ದಸರಾ, ವಿಶ್ವವಿಖ್ಯಾತ ದಸರಾ, ಜಗತ್ಪ್ರಸಿದ್ಧವಾದ ದಸರಾ, ಯುರೋಪಿಯನ್ ದರ್ಬಾರ್ ಅಂತಲೇ ನಾವು ಹೇಳ್ತೀವಿ. ಅದೆಲ್ಲದಕ್ಕೂ ಕಾರಣ ನಾಲ್ವಡಿ ಮಹಾರಾಜರು. ನಾಲ್ವಡಿಯವರ ಕಾಲದಲ್ಲೇ ಮೊದಲ ಬಾರಿಗೆ ಈ ಒಂದು ದಸರಾವನ್ನು ನಿಜವಾಗಲೂ ಒಂದು ಸಾರ್ವಜನಿಕ ದಸರವನ್ನಾಗಿ ಮಾಡಿದ್ದು, ಒಂದು ನಿಜವಾದ ಜನತಾ ದಸರವನ್ನಾಗಿ ಮಾಡಿದ್ದು, ಇದನ್ನು ನಿಜವಾಗ್ಲೂ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದು ವಿಶ್ವ ಮಟ್ಟಕ್ಕೆ ಕೊಂಡೊಯ್ದು ಇವತ್ತೇನಾದರೂ ನಾವು ಇವತ್ತು ಮಾತಾಡ್ತಿದ್ದೀವಿ ದಸರಾ ಬಗ್ಗೆ ಒಂದು ವಿಶ್ವವಿಖ್ಯಾತ ಜಗತ್ ಪ್ರಸಿದ್ಧ ಅಂದರೆ ಅದರ ಸಂಪೂರ್ಣವಾದಂಥ ಕ್ರೆಡಿಟ್ಟು, ಅದರ ಒಂದು ಸಂಪೂರ್ಣವಾದಂಥ ಕೊಡುಗೆ ನಾಲ್ವಡಿ ಮಹಾರಾಜರಿಗಲ್ಲದೆ ಇನ್ನಾರಿಗೂ ಹೋಗಲು ಸಾಧ್ಯವಿಲ್ಲ.